ಡಿಕೆಶಿಯ ಆ ಒಂದು ನಿರ್ಧಾರದಿಂದ HDK ಪ್ಲಾನ್ ಉಲ್ಟಾ. ಚನ್ನಪಟ್ಟಣದಿಂದ ಸ್ಪರ್ಧಿಸಲು ಡಿಕೆ ಸುರೇಶ್ ನಿರ್ಧಾರ. ಡಿಕೆಶಿ ತೀರ್ಮಾನದಿಂದ kumaraswamy ಪ್ಲಾನ್ ಮತ್ತೆ ಫ್ಲಾಪ. ಚನ್ನಪಟ್ಟಣದಿಂದ ನಿಖಿಲ್ನ ಕಣಕ್ಕಿಳಿಸಲು ನಿರ್ಧರಿಸಿದ HDK. ನಿಖಿಲ್ಗೆ ರಾಜಕೀಯ ಭವಿಷ್ಯ ರೂಪಿಸಲು ನಿರ್ಧರಿಸಿದ HDK. ಈಗಾಗಲೇ 2 ಬಾರಿ ಸೋತಿರುವ nikhil kumaraswamy, ರಾಮನಗರ ಮಂಡ್ಯದಲ್ಲಿ ಸೋತಿರುವ nikhil kumaraswamy ಈಗ ಡಿಕೆಶಿ ಚನ್ನಪಟ್ಟಣದಿಂದ. ಹೀಗಾಗಿ ನಿಖಿಲ್ ಸ್ಪರ್ಧೆಗೆ ಹಿಂದೇಟು. nikhil kumaraswamy ಸ್ಪರ್ಧೆ ಮಾಡಿದ್ರೆ ಮತ್ತೆ ಸೋಲುವ ಭೀತಿ. ಹೀಗಾಗಿ kumaraswamy ಆಸೆ ಈ ಬಾರಿಯೂ ಭಂಗ. ಡಿಕೆಶಿಯ ಆ ಒಂದು ನಿರ್ಧಾರದಿಂದ HDK ಪ್ಲಾನ್ ಉಲ್ಟಾ ಹೊಡಿತಾ ಇದೆ ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ಈ ಬಾರಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಡಾಕ್ಟರ್ ಮಂಜುನಾಥ್ ಅವರು ಗೆದ್ದು ಬೀಗಿದ್ರು. ಇನ್ನು ಚನ್ನಪಟ್ಟಣದಲ್ಲಿ kumaraswamy ಈ ಬಾರಿ ಮೋದಿ ಸಂಪುಟದ ಸಚಿವರಾಗಿರೋದ್ರಿಂದ ಅಲ್ಲಿ ಉಪಚುನಾವಣೆ ಆಗುತ್ತೆ. ಇನ್ನು ಬೈ ಎಲೆಕ್ಷನ್ ನಲ್ಲಿ ಯಾವ್ಯಾವ ಪಕ್ಷದಿಂದ ಯಾವ್ಯಾವ ಅಭ್ಯರ್ಥಿಗಳು ಬರ್ತಾರೆ ಅನ್ನೋದೇ ಈ ಬಾರಿಯ ಒಂದು ರೋಚಕ ಕಥೆಯಾಗಿದೆ. ಆದ್ರೆ ಡಿಕೆಶಿಯ ಆ ಒಂದು ನಿರ್ಧಾರದಿಂದ HDK ಪ್ಲಾನ್ ಉಲ್ಟಾ ಆಗಿದೆ. ಚನ್ನಪಟ್ಟಣದಿಂದ ಸ್ಪರ್ಧಿಸಲು DK Shivakumar ನಿರ್ಧಾರ ಮಾಡಿದ್ದಾರೆ. ಡಿಕೆಶಿ ತೀರ್ಮಾನದಿಂದ kumaraswamy ಅವರ ಪ್ಲಾನ್ ಮತ್ತೆ ಫ್ಲಾಪ್ ಆಗುತ್ತಾ ಎನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ಈ ಬಾರಿ ಚನ್ನಪಟ್ಟಣದಿಂದ ನಿಖಿಲ್ನ ಕಣಕ್ಕಿಳಿಸಲು ನಿರ್ಧಾರ ಮಾಡಿದ್ರಂತೆ HDK. ನಿಖಿಲ್ಗೆ ರಾಜಕೀಯ ಭವಿಷ್ಯವನ್ನ ರೂಪಿಸಲಿಕ್ಕೆ HDK ಪ್ಲಾನ್ ಅನ್ನ ಮಾಡಿದ್ರು. ಈ ಬಾರಿ ಚನ್ನಪಟ್ಟಣದಿಂದ kumaraswamy ಅವರು ಗೆದ್ದಿದ್ರು. ಈ ಬಾರಿ ಲೋಕ ಚುನಾವಣೆಯಲ್ಲಿ ಗೆದ್ದಿರೋದ್ರಿಂದ ಮೋದಿ ಸಂಪುಟದಲ್ಲಿ ಸಚಿವರಾಗಿರೋ ಕಾರಣಕ್ಕಾಗಿ ಈ ಬಾರಿ ಚನ್ನಪಟ್ಟಣ ಕ್ಷೇತ್ರ ತೆರವಾಗುತ್ತೆ. ಇಲ್ಲಿ ನಿಖಿಲ್ ಕುಮಾರಸ್ವಾಮಿಯ ರಾಜಕೀಯ ಜೀವನವನ್ನ ರೂಪಿಸಲಿಕ್ಕೆ ನಿಖಿಲ್ನ ಈ ಬಾರಿ ಬೈ ಎಲೆಕ್ಷನ್ ಅಲ್ಲಿ ಕಣಕ್ಕಿಳಿಸ್ಲಿಕ್ಕೆ HDK ಬಹಳ ಪ್ಲಾನ್ ಅನ್ನ ಮಾಡಿದ್ರು. ಆದ್ರೆ ಈಗ ಡಿಕೆಶಿಯ ತೀರ್ಮಾನದಿಂದ ಈಗ ಪ್ಲಾನ್ ಉಲ್ಟಾ ಹೊಡಿತಾ ಇದೆಯಾ ಅನ್ನುವಂತ ಪ್ರಶ್ನೆ ಬರ್ತಾ ಇದೆ. ಚನ್ನಪಟ್ಟಣದಿಂದ ಸ್ಪರ್ಧಿಸಲು DK Shivakumar ನಿರ್ಧಾರ ಮಾಡಿದ್ದಾರೆ. ಇನ್ನು ರಾಮನಗರ ಮಂಡ್ಯದಲ್ಲಿ nikhil kumaraswamy ಈ ಹಿಂದೆ ಸೋಲನ್ನ ಕಂಡುಕೊಂಡಿದ್ರು. ಹೀಗಾಗಿ ಈ ಬಾರಿ ಚನ್ನಪಟ್ಟಣ ಕ್ಷೇತ್ರದಲ್ಲಿ ಗೆಲ್ಲಬೇಕು, ಮಗನನ್ನ ಇಳಿಸಬೇಕು ಅಂತ kumaraswamy ಅವರು ಪ್ಲಾನ್ ಮಾಡಿದ್ದಾರೆ. ಆದ್ರೆ ಈಗ ಡಿಕೆಶಿ ಚನ್ನಪಟ್ಟಣದಿಂದ ನಿಲ್ತಾ ಇರೋದ್ರಿಂದ nikhil kumaraswamy ಸ್ಪರ್ಧೆಗೆ ಹಿಂದೇಟನ್ನ ಹಾಕದಂತೆ ಕಾಣಿಸ್ತಾ ಇದೆ. nikhil kumaraswamy ಸ್ಪರ್ಧೆ ಮಾಡಿದ್ರೆ ಮತ್ತೆ ಸೋಲುವ ಭೀತಿ ಎದುರಾಗಬಿಟ್ಟಿದೆ. ಹೀಗಾಗಿ kumaraswamy ಆಸೆ ಈ ಬಾರಿಯೂ ಭಂಗ ಆದಂತೆ ಕಾಣಿಸ್ತಾ ಇದೆ. ಇನ್ನು nikhil kumaraswamy ಇತ್ತೀಚೆಗಷ್ಟೇ ಇನ್ನು ಮುಂದೆ ಸಿನಿಮಾ ಕ್ಷೇತ್ರದಲ್ಲಿ ಕಾಣಿಸಿಕೊಳ್ಳಲ್ಲ, ರಾಜಕೀಯದಲ್ಲೇ ಮುಂದುವರಿತೀನಿ ಅಂತ ಒಂದಿಷ್ಟು ಹೇಳಿಕೆಗಳನ್ನ ಕೊಟ್ಟಿದ್ರು. ಆದ್ರೆ ಈಗ HDK ತೀರ್ಮಾನದಿಂದ nikhil kumaraswamy ಹಿಂದೇಟನ್ನ ಹಾಕ್ತಾರಾ? hd kumaraswamy ಅವರ ಪ್ಲಾನ್ ಈ ಬಾರಿ ಉಲ್ಟಾ ಹೊಡೆಯುತ್ತಾ ಎನ್ನುವಂತ ಪ್ರಶ್ನೆ ಮೂಡ್ತಾ ಇದೆ.